ಅದೊಂದು ಅದ್ಭುತ ಕೋಟೆ. ಅರೆ ಕ್ಷಣದಲ್ಲೇ ಸೆಳೆಯುವಂಥ ರುದ್ರ ರಮಣೀಯ ದೃಶ್ಯ ಅಲ್ಲಿನದ್ದು. ಆದರೆ ಸೂರ್ಯಾಸ್ತದ ಬಳಿಕ ಅಲ್ಲಿನ ಸ್ಥಿತಿಯೇ ಬದಲಾಗಿ ಹೋಗುತ್ತದೆ. ಸುಂದರ ವಾಸ್ತು, ಅದ್ಭುತ ವಿನ್ಯಾಸ ಕಲ್ಲು ಕಲ್ಲಿನಲ್ಲೂ ಕಾಣಿಸುತ್ತದೆ. ಸಿರಿವಂತಿಕೆಯ ಸ್ಪರ್ಶ ಬೀಸುವ ತಂಗಾಳಿಗೆ ಮೈಯೊಡ್ಡಿ ಈ ಕೋಟೆಯ ಪಕ್ಕ ನಿಂತರೆ ಸ್ವರ್ಗದಲ್ಲೇ ವಿವರಿಸುವ ಅನುಭವ. ಈ ಸೌಂದರ್ಯ ಸಿರಿ ನೋವೆಲ್ಲ ಮರೆಸುತ್ತದೆ. ಆದರೆ ಇಂಥ ಸುಂದರ ತಾಣ ತನ್ನೊಡಲಲ್ಲಿ ಭಯಾನಕ ಸಂಗತಿಗಳನ್ನು ಹುದುಗಿಸಿಟ್ಟುಕೊಂಡಿದೆ. ಸಂಜೆ ಆದರೆ ಸಾಕು, ಈ ಕೋಟೆಗೆ ಹೋಗುವ ದಾರಿ ಮೌನಕ್ಕೆ ಜಾರುತ್ತದೆ. ಭೂತ ಕನ್ನಡಿ ಹಿಡಿದು ಹುಡುಕಿದ್ರೂ ಇಲ್ಲಿ ಒಂದೇ ಒಂದು ನರಪಿಳಿಯೂ ಕಾಣುವುದಿಲ್ಲ. ರಾಜಸ್ಥಾನ್ ಕೋಟೆಗೆ ಹೆಸರುವಾಸಿಯಾದ ರಾಜ್ಯ. ಇಲ್ಲಿ ಅದೆಷ್ಟೋ ಕೋಟೆಗಳು ಈಗಲೂ ಕೌತುಕದ ಕಣಜವಾಗಿವೆ. ಅಂಥ ಕೋಟೆಗಳಲ್ಲಿ ಒಂದು ಜೈಪುರದ ಅಜ್ವಾರ್ ಜಿಲ್ಲೆಯ ಭಾನ್ಗಢ ಕೋಟೆ. ಇದು ಅಂತಿಂಥ ಕೋಟೆ ಅಲ್ಲ, ಇದರ ಹಿಂದೆ ಭಯಾನಕ ಕಥೆ ಇದೆ. ಒಂದು ಕಾಲದಲ್ಲಿ ಸಮೃದ್ಧಿಯ ಸಿರಿವಂತಿಕೆಯಿಂದ ಈ ಕೋಟೆ ಹೆಸರುವಾಸಿಯಾಗಿತ್ತು. ಆದರೆ ಭಾನ್ಗಢದ ಜನ ಈಗಲೂ ಈ ಕೋಟೆ ಹೆಸರು ಕೇಳಿದ್ರೆ ಭಯ ಬೀಳುತ್ತಾರೆ. ಸಂಜೆ ಆದ ಮೇಲಂತೂ ಜನ ಇತ್ತ ಕಡೆ ತಲೆ ಹಾಕಿಯೂ ಕೂಡ ಮಲಗೋದಿಲ್ಲ. ಕಾರಣ ದೆವ್ವ ಭೂತದ ಭಯ. ಅಂಬೇಡ್ಕರ್ ಚೌಹಾಣನು ಆಳುತ್ತಿದ್ದ ರಾಜ ಭಗತ್ ಸಿಂಗ್ನ ಕಿರಿಯ ಪುತ್ರ ಮಾಧವ್ ಸಿಂಗ್ಗೆ ಕ್ರಿಸ್ತಶಕ ಹದಿನೈದುನೂರ ಎಪ್ಪತ್ತ್ಮೂರರಲ್ಲಿ ನಿರ್ಮಿಸಿದ ಕೋಟೆ ಇದು. ಇಂಥ ಕೋಟೆ ಈಗ ನಿಗೂಢಗಳಾಗಿ ಉಳಿದು ಬಿಟ್ಟಿದೆ. ಸಂಜೆ ಆದ ಮೇಲೆ ಇಲ್ಲಿ ಯಾರೂ ನಿಲ್ಲುವಂತಿಲ್ಲ. ಸೂರ್ಯಾಸ್ತದ ಬಳಿಕ ಈ ಕೋಟೆಯ ಬಾಗಿಲು ಹಾಕಿಬಿಡುತ್ತಾರೆ. ಬಳಿಕ ಈ ಬಾಗಿಲು ತೆಗೆಯೋದು ಸೂರ್ಯೋದಯದ ನಂತರವೇ. ಪುರಾತತ್ವ ಇಲಾಖೆ ಮೇಲುಸ್ತುವಾರಿಯಲ್ಲಿರುವ ಈ ಕೋಟೆಯಲ್ಲಿ ಸಂಜೆ ಬಳಿಕ ಯಾರೂ ಬರುವಂತಿಲ್ಲ ಎಂಬ ಬೋರ್ಡ್ ಕೂಡ ಹಾಕಲಾಗಿದೆ. ಅದು ಇಲ್ಲದೆ ಈ ಕೋಟೆಗೆ ರಾತ್ರಿ ಹೊತ್ತು ಹೋದವರು ವಾಪಸ್ ಬಂದಿಲ್ಲ ಎಂಬ ಕತೆ ಜನಮಾನಸದಲ್ಲಿ ಇದೀಗಲೂ ಪ್ರಚಲಿತದಲ್ಲಿದೆ. ಭಾನ್ಗಢ ಒಂದು ಶಾಪಗ್ರಸ್ತ ಕೋಟೆ ಎಂಬ ನಂಬಿಕೆ ಜನರದ್ದು. ಇಲ್ಲಿ ಸಂಜೆ ಆಗುತ್ತಿದ್ದಂತೆ ಆತ್ಮಗಳು ಸಂಚರಿಸುತ್ತವೆ, ದೆವ್ವಗಳು ಸಭೆ ನಡೆಸುತ್ತದೆ ಎಂಬಂತೆಲ್ಲ ಕತೆಗಳು ಭಾನ್ಗಢದ ಗ್ರಾಮದ ಜನರಲ್ಲಿ ಮನೆ ಮಾತಾಗಿ ಉಳಿದಿವೆ. ವೃದ್ಧರಿಂದ ಹಿಡಿದು ಮಕ್ಕಳವರೆಗೂ ಈ ಕೋಟೆಯ ಬಗ್ಗೆ ಭಯದ ವಾತಾವರಣ ನಿರ್ಮಾಣವಾಗಿದೆ. ಅದೇ ಕಾರಣಕ್ಕೆ ಕೆಲವರು ಹಗಲು ಹೊತ್ತು ಈ ಕೋಟೆಗೆ ಹೋಗಲು ಧೈರ್ಯ ಬರದೆ ಹೆದರುತ್ತಾರೆ. ಇಲ್ಲಿದೆ ಅಂತೆ ರಾಜಕುಮಾರಿಯ ಆತ್ಮ. ಹೌದು, ಈ ಕೋಟೆ ಎಷ್ಟು ಸುಂದರವಾಗಿದೆಯೋ ಅದರ ಹಿಂದೆ ಇರುವ ಕತೆಗಳು ಅಷ್ಟೇ ಭಯಾನಕಾರಿಯಾಗಿದೆ. ಪ್ರಚಲಿತಗಳ ಪ್ರಕಾರ ಭಾನ್ಗಢಗಳಲ್ಲಿ ರಾಜಕುಮಾರಿ ರತ್ನವತಿಯ ಆತ್ಮ ಸುಳಿಯುತ್ತಿದೆ ಅಂತೆ. ರತ್ನವತಿ ಅತ್ಯಂತ ರೂಪವತಿ. ರತ್ನವತಿ ರತ್ನದಂತೆ ಹೊಳೆಯುತ್ತಿದ್ದಳು. ಈಕೆ ಸೌಂದರ್ಯ ಎಲ್ಲರನ್ನ ಸೆಳೆಯುತ್ತಿತ್ತು. ಇಡೀ ರಾಜ್ಯದಲ್ಲಿ ರತ್ನವತಿ ಸೌಂದರ್ಯದ ಬಗ್ಗೆ ಮಾತನಾಡುತ್ತಿದ್ದರು. ಈಕೆ ಮೋಹಕ್ಕೆ ಒಳಗಾಗದ ಅನೇಕ ರಾಜರು ರತ್ನವತಿಯನ್ನ ವರಿಸಬೇಕೆಂದು ಬಯಸಿದ್ರು. ಆಗ ರತ್ನವತಿಯ ವಯಸ್ಸು ಹದಿನೆಂಟು ವರ್ಷ. ಯೌವನದ ಸೌಂದರ್ಯದಲ್ಲಿ ಮಿನುಗುತ್ತಿದ್ದ ರತ್ನವತಿ ಸ್ವಕೀಯರೊಂದಿಗೆ ಸುಗಂಧ ದ್ರವ್ಯ ಕೊಳ್ಳಲು ಹೋಗಿದ್ದಾಗ ಆಕೆಯನ್ನ ಸಿಂಧಿಯಾ ಎಂಬ ವ್ಯಕ್ತಿ ದೂರದಲ್ಲೇ ನೋಡಿ ಮೋಹಕ್ಕೆ ಒಳಗಾಗಿದ್ದ.
ಇದೇ ರಾಜ್ಯದಲ್ಲಿದ್ದ ಸಿಂಧಿಯಾ ಮಾಟ ಮಂತ್ರದಂಥ ವಿದ್ಯೆಗಳನ್ನು ಕಲಿತುಕೊಂಡಿದ್ದನಂತೆ. ಹೇಗಾದರೂ ಮಾಡಿ ರಾಜಕುಮಾರಿ ರತ್ನವತಿಯನ್ನ ವರಿಸಬೇಕು ಎಂದು ಪಣ ತೊಟ್ಟಿದ್ದನು. ಈತ ಒಂದು ದಿನ ರಾಜಕುಮಾರಿ ತುಂಬಾ ಇಷ್ಟಪಡುತ್ತಿದ್ದ ಸುಗಂಧ ದ್ರವ್ಯದಲ್ಲಿ ತನ್ನ ಮಾಟಮಂತ್ರದ ಭಸ್ಮವನ್ನ ಹಾಕಿ ಆಕೆಯನ್ನ ವಶೀಕರಣ ಮಾಡಿಕೊಳ್ಳುತ್ತಾನೆ. ಇದು ರಾಜಕುಮಾರಿಗೆ ಗೊತ್ತಾಗಿತ್ತು. ಹೀಗಾಗಿ ಸುಗಂಧ ದ್ರವ್ಯದ ಬಾಟಲಿಯನ್ನ ಈಕೆ ದೊಡ್ಡ ಬಂಡೆಯ ಮೇಲೆ ಎಸೆದಳು. ಆಗ ಬಂಡೆಯು ಮಂತ್ರದ ಪ್ರಭಾವದಿಂದ ಒಡೆದು ಹೋಯಿತು. ಸಿಂಧಿಯಾ ಅಲ್ಲಿಂದ ಹೇಗೆ ಹೋಗಿತ್ತು, ರಾಜಕುಮಾರಿಯು ಅದರ ಹಿಂದೆ ಓಡಿ ಹೋದಳು. ಬಳಿಕ ಆ ಬಂಡೆ ಮಂತ್ರವಾದಿಯ ಸಿಂಧಿಯಾನ ಪ್ರಾಣ ತೆಗೆಯಿತು. ಆನಂತರ ರತ್ನವತಿ ಅಲ್ಲಿ ನಿಂತಿದ್ದಳು. ಆದರೆ ಪ್ರಾಣ ಹೋಗುವ ಸಂದರ್ಭದಲ್ಲಿ ಸಿಂಧಿಯಾ ಶಾಪ ಇಟ್ಟಿದ್ದನಂತೆ. ಈ ಕೋಟೆಯಲ್ಲಿ ಇರುವವರು ಎಲ್ಲರೂ ಸರ್ವನಾಶವಾಗಲಿ, ಅವರ ಆತ್ಮಗಳು ಮುಕ್ತಿಯಿಲ್ಲದೆ ಇಲ್ಲಿಯೇ ಸುಳಿದಾಡಲಿ ಎಂಬ ಶಾಪವನ್ನ ಸಿಂಧಿಯಾ ಶಾಪ ಕೊಟ್ಟನಂತೆ. ಬಳಿಕ ಬಾನಗಡದ ಅಂಜ್ಬಾಡದ ನಡುವೆ ಭಯಾನಕದ ಯುದ್ಧ ನಡೆದು ಎಲ್ಲರೂ ಇಲ್ಲೇ ಸಾವನ್ನಪ್ಪಿದ್ದರು ಎಂಬ ಕಥೆ ಇದೆ. ಅದೇನಾದರೂ ಬಾನಗಡ.